Hello friends, welcome back to my channel. Friends, 2026ನ ಮೊದಲ ಟ್ರಿಪ್ ಮಾಡೋದಕ್ಕೆ ಅಂತ ಔಟ್ಸೈಡ್ ಹೋಗ್ತಿದ್ದೀವಿ. ಸೊ ಮನೆಯಿಂದನೇ ಇವತ್ತು ತಿಂಡಿ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ, ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಚಿನ್ನುಗೆ ಹೇಳಿದ್ದೆ ಇವತ್ತು ಪಿಕ್ನಿಕ್ ಇರುತ್ತೆ ಅಂತ. ಸೊ ಅದರಿಂದಾಗಿ ಅವನು ಮಧ್ಯ ಮಧ್ಯ ಏನಾದರೂ ತಿನ್ನೋದಕ್ಕೆ ಕೇಳ್ತಿರ್ತಾನೆ ಅಂತ ಹೇಳಿ ಅಲ್ಲೇ ಎಲ್ಲಾದರೂ ಕುತ್ಕೊಂಡು ತಿನ್ಬೋದು ಅಂತ ಇಡ್ಲಿ ಮತ್ತು ಚಟ್ನಿನ ಮಾಡ್ಕೊಂಡಿದ್ದೀನಿ. ಇಡ್ಲಿ ಅಂತೂ ತುಂಬಾ ಸಾಫ್ಟ್ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನಾವು ಎಲ್ಲ ಹೋಗ್ತಿದ್ದೀವಿ ಅಂದರೆ, ಈ ಸಲ ನಾವು ತುಮಕೂರು ಸೈಡು ಟ್ರಿಪ್ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಅಲ್ಲಿ ಯಾವೆಲ್ಲ ಪ್ಲೇಸ್ ಇರುತ್ತೆ ನಿಮಗೂ ಸಹ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, okay?
Hi. Hi.
Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನಾವು ತುಮಕೂರ್ಗೆ ಹೋಗ್ತಿದ್ದೀವಿ, ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ಗೆ. ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ, ಹೋಗೋದಕ್ಕಾಗಿರ್ಲಿಲ್ಲ. ಹೊಸ ವರ್ಷದಲ್ಲಿ ಮೊದಲ ಟ್ರಿಪ್ ಇದು. ನೋಡೋಣ, ಅಲ್ಲಿ ತುಮಕೂರಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅದನ್ನೆಲ್ಲ ನಿಮಗೂ ಸಹ ತೋರಿಸ್ತೀನಿ. ತುಂಬ ಖುಷಿ ಆಗ್ತಿದೆ. ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ ಹೋಗಿದ್ದು ತುಮಕೂರಿಗೆ. ಇವಾಗ ಹೋಗ್ತಿದೀವಿ. ಬೆಂಗಳೂರಿಗೆ ಬಂದು 5 ವರ್ಷ ಆದಮೇಲೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಬರೀ ಹೋಗೋಣ, ನೋಡೋಣ ಹೇಗಿರುತ್ತೆ ಅಲ್ಲಿ, ಇವಾಗೆಲ್ಲ ಎಷ್ಟು ಚೇಂಜಸ್ ಆಗಿದೆ ಅಂತ. ನಾನು ಒಂದು 6th 7th ಇದ್ದಾಗ ನೋಡಿದ್ದು. ಇವಾಗ ನೋಡೋಣ ಯಾವ ಥರ ಚೇಂಜಸ್ ಆಗಿದೆ ಅಂತ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಬನ್ನಿ, ಈಗ ಹೊರಡೋಣ. ಫ್ರೆಂಡ್ಸ್, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಇನ್ನೂ ಯಾರು ಮದುವೆ ಆಗದಿರೋಂಥ ಹೆಣ್ಮಕ್ಳು ಇರ್ತಾರೋ ಅವರು ಬಂದು ಇಲ್ಲಿ ಪೂಜೆ ಮಾಡಿ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದರೆ ಖಂಡಿತ ವರ್ಷದೊಳಗಡೆ ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮಕ್ಕಳಿಲ್ಲದೆ ಹೋದವರು ಕೂಡ ಇಲ್ಲಿ ಬಂದು ಸಂಕಲ್ಪ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದರೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಈ ಒಂದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ತುಂಬ ದೊಡ್ಡ ಇತಿಹಾಸನೇ ಇದೆ. ಹಾಗೆ ಇವಾಗ ನಾವು ದೇವಸ್ಥಾನದ ಹತ್ತತ್ರ ಬಂದ್ವಿ. ಇನ್ನು ದೇವಸ್ಥಾನ ಸ್ವಲ್ಪ ದೂರ ಇದೆ ಅನ್ಬೇಕಾದ್ರೇ ಇಲ್ಲಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ ನಿಮಗೆ. ನಾವು ಕೂಡ ಇಲ್ಲೇ ತೊಗೊಂಡ್ವಿ. ಇಲ್ಲಿ ಕಮ್ಮಿ ಸಿಗುತ್ತೆ, ಅಲ್ಲೋದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಅಲ್ಲಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಇಲ್ಲಿಗಿಂತ ಅಲ್ಲೇ ಜಾಸ್ತಿ ತೊಗೊಳ್ತಾರೆ. ನೀವು ಯಾರಾದರೂ ಪೂಜೆ ಸಾಮಾನೆಲ್ಲ ತೊಗೊಳ್ಬೇಕು ಅನ್ನೋದಿದ್ರೆ ಟೆಂಪಲ್ ಹತ್ರನೇ ಬಂದು ತಗೊಳ್ಳಿ. ಯಾಕಂದರೆ ಅವರು ಇಲ್ಲಿಗಿಂತ ಒಂದು 50-100 ರೂಪಾಯಿ ಜಾಸ್ತಿನೇ ಹೇಳಿ ತಗೊಳ್ತಾರೆ. ಬಟ್ ಇಲ್ಲಿ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ನಾವು ಕೂಡ ಬಂದಮೇಲೆ ಗೊತ್ತಾಯಿತು ಇಲ್ಲೇ ಕಮ್ಮಿಗೆ ಸಿಗೋದು ಅಂತ ಹೇಳಿ. ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನ್ಯೂ ಇಯರ್ ದಿನ ಬಂದಿದ್ರಂತೂ ಸಿಕ್ಕಾಪಟ್ಟೆ ರಶ್ ಇತ್ತಂತೆ. ನಾವು ನ್ಯೂ ಇಯರ್ ದಿನ ಬರೋದಕ್ಕಾಗಲಿಲ್ಲ. ಸೊ ಒಂದೆರಡು ದಿನ ಲೇಟಾಗಿ ಬಂದಿದ್ದಕ್ಕೆ, ಇವತ್ತು ಭಾನುವಾರ ನಾವು ಬಂದಿರೋದು. ಭಾನುವಾರ ಆಗಿರೋದ್ರಿಂದ ಅಷ್ಟೊಂದೇನು ಜನ ಇರಲಿಲ್ಲ. ಇಲ್ಲಿ ಟೈಮಿಂಗ್ಸ್ ಬಂದು ಬೆಳಗ್ಗೆ 6 ಗಂಟೆಯಿಂದ 12:30 ತನಕ, ಮತ್ತು ಸಂಜೆ 5 ಗಂಟೆಯಿಂದ 8:30 9 ಗಂಟೆ ತನಕನೂ ಓಪನ್ ಇರುತ್ತೆ. ಹಾಗೆ ಇಲ್ಲಿ ಕೌಂಟರಲ್ಲಿ ಟೋಕನ್ ತಗೊಂಡು ತೆಂಗಿನಕಾಯಿ ಹೊಡೆಯೋದಕ್ಕೂ ಕೂಡ ಟೋಕನ್ ತೊಗೊಳ್ಬೇಕು. ನೀವು ಆಚೆ ಕಡೆಯೇ ತೆಂಗಿನಕಾಯಿನ ಹೊಡ್ಕೊಳ್ಳಿ, ಇಲ್ಲಿ ಒಳಗಡೆ ಬಂದರೆ ಅದಕ್ಕೂ ಕೂಡ ನೀವು ಟೋಕನ್ ತಗೊಂಡು ಈ ರೀತಿ ತೆಂಗಿನಕಾಯಿನ ಹೊಡ್ಕೊಂಡು ಹೋಗ್ಬೇಕಿರುತ್ತೆ. ಈ ತಾಯಿಗೆ ಯಾವಾಗಲೂ ಜೋಡಿ ಕಾಯಿನಲ್ಲಿ ಪೂಜೆ ಮಾಡಿಸ್ತಾರೆ. ಹಾಗೆ ಮಡಲಕ್ಕಿ ಎಲ್ಲನೂ ಕೊಡ್ತಾರೆ, ಅದೇ ವಿಶೇಷ ಇಲ್ಲಿ. ಹಾಗೆ ಇವತ್ತು ನಾವು ಬಂದಾಗ ಜಾಸ್ತಿ ಜನ ಏನಿರಲಿಲ್ಲ, ಬಟ್ ತುಂಬಾ ಕ್ಯೂ ಇರುತ್ತಂತೆ. ದೇವಿ ದರ್ಶನಕ್ಕೆ ಏನಿಲ್ಲ ಅಂದರೂ 2-3 ಗಂಟೆ ಟೈಮ್ ನಿಂತ್ಕೋಬೇಕಿರುತ್ತಂತೆ. ಆದರೆ ನಮ್ಮ ಅದೃಷ್ಟ ಜಾಸ್ತಿ ಜನ ಇರಲಿಲ್ಲ, ಬೇಗನೆ ಪೂಜೆ ಆಗೋಯ್ತು ನಮಗೆ. ನಾವು ಹೋದಾದ್ಮೇಲೆ ತುಂಬ ಜನ ಬಂದರು. ನಾವು ಬೆಳಿಗ್ಗೆ ಬೇಗನೆ ಹೋಗಿದ್ರಿಂದ ದೇವಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ನೀವೇನಾದರೂ ಪೂಜೆ ಎಲ್ಲ ಮಾಡಿಸೋದಾದರೆ ನೋಡಿ, ಸೇವಾ ವಿವರ ಕೂಡ ಇಲ್ಲಿದೆ. ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಾದರೆ ಯಾವ ಪೂಜೆಗೆ ಎಷ್ಟಾಗುತ್ತೆ ಅಂತ ಹೇಳಿ ನೋಡಿಕೊಂಡು ಆ ಥರದ ಪೂಜೆನ ನೀವು ಮಾಡಿಸ್ಬೋದು. ತುಂಬ ಚೆನ್ನಾಗಿದೆ. ನ್ಯೂ ಇಯರ್ಗೋಸ್ಕರ ದೇವಸ್ಥಾನಕ್ಕೆ ಫುಲ್ಲು ಫ್ಲವರ್ ಡೆಕೋರೇಷನ್ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಚಿನ್ನು ನೋಡಿ ಇಲ್ಲೂ ಕೂಡ ಸರ್ಕಸ್ ಮಾಡ್ತಿದ್ದಾನೆ. ಸುಮ್ಮನೆ ಅಂತೂ ಅವನು ಎಲ್ಲೂ ನಿಂತ್ಕೊಳ್ಳಲ್ಲ. ಇಲ್ಲೂ ಕೂಡ ಮೇಲತ್ತೋದು ಕೆಳಗಿಳಿಯೋದು ಅದೇ ಥರ ಮಾಡ್ತಿದ್ದಾನೆ. ಹಾಗೆ ನಾವು ದೇವಸ್ಥಾನದ ಒಳಗಡೆ ಹೋಗ್ತಿದ್ದಾಗೇ ಅವರು ಕೇಳ್ತಾರೆ, ಮಡ್ಲಕ್ಕಿ ಮತ್ತು ಬೆಲ್ಲ ತಂದಿರೋದನ್ನು ಕೊಡಿ ಅಂತ ಹೇಳಿ. ನಮಗೆ ಪೂಜೆ ಸಾಮಾನು ಜೊತೆಯೇ ಮಡ್ಲಕ್ಕಿ ಮತ್ತು ಬೆಲ್ಲ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಫಸ್ಟೇ ಅವರು ತೊಗೊಳ್ತಾರೆ. ನಾವು ಎಲ್ಲರೂ ಅವ್ರ ಹತ್ರ ಕೊಟ್ಬಿಟ್ಟು ಮುಂದೆ ಹೋಗಿ ಪೂಜೆ ಮಾಡಿಸ್ಬೇಕು. ನಾವು ಹೋಗಾದ್ಮೇಲಂತೂ ತುಂಬ ಜನ ರಶ್ ಆಯಿತು. ನೋಡಿ ಎಷ್ಟು ಕ್ಯೂ ಇದೆ ಅಂತ ಹೇಳಿ. ಆದರೂ ಬೇಗ ಬೇಗ ಮೂವ್ ಆಗ್ತಿತ್ತು. ಕೆಲವೊಂದು ಟೈಮ್ ಅಂತೂ 2 ಅವರ್ಸ್ ನಿಂತ್ಕೊಂಡ್ರೂ ಬೇಗ ಮೂವ್ ಆಗೋದೇ ಇಲ್ವಂತೆ, ಅಷ್ಟು ರಶ್ ಇರುತ್ತೆ ಅಂತ ಹೇಳ್ತಿದ್ರು. ನೋಡಿ ನಮ್ಮ ಹಿಂದೆನೂ ಎಷ್ಟು ಜನ ಬಂದರು ಅಂತ. ತುಂಬಾ ಚೆನ್ನಾಗಿದೆ ಟೆಂಪಲ್. ಆವಾಗೆಲ್ಲ ತುಂಬಾ ಚಿಕ್ಕ ಟೆಂಪಲ್ ಇದ್ದಿದ್ದು, ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಾವು ಏನಾದರೂ ಪೂಜೆ ಮಾಡಿಸ್ಬೇಕು ಅಂದರೆ ಮೂಲ ವಿಗ್ರಹಕ್ಕೆ ಅವರು ಮೂಲ ವಿಗ್ರಹಕ್ಕೆ ಪೂಜೆ ಮಾಡೋದಿಲ್ಲ, ಉತ್ಸವ ದೇವಿಗೇ ಪೂಜೆ ಮಾಡೋದು. ಸೊ ನಾವು ತಗೊಂಡೋಗಿರೋಂಥ ಪೂಜೆ ಸಾಮಾನೆಲ್ಲ ಇಲ್ಲಿ ಉತ್ಸವ ಮಾಡ್ತಾರಲ್ಲ, ಆ ಮೆರವಣಿಗೆ ಎಲ್ಲನೂ ಮಾಡಿಸ್ತಾರಲ್ಲ, ಆ ದೇವಿಗೇ ಪೂಜೆ ಮಾಡ್ತಾರೆ. ನಾವು ತಗೊಂಡೋಗಿರೋ ಬಳೆ, ಸೀರೆ ನೋಡಿ, ಸೀರೆಗಳು ಕೊಟ್ಟಿರೋರು ಎಲ್ಲ ತುಂಬ ಜನ ಕೊಟ್ಟಿರ್ತಾರೆ. ಅದನ್ನೆಲ್ಲ ಇಲ್ಲೇ ಈ ಉತ್ಸವ ದೇವಿಗೇ ಅವರು ಪೂಜೆ ಮಾಡಿ ಕೊಡ್ತಾರೆ. ನಾವು ಏನೇ ಇದ್ದರೂ ಮೂಲ ವಿಗ್ರಹಕ್ಕೆ ದರ್ಶನ ಮಾಡ್ಕೊಳ್ಬೇಕು ಅಷ್ಟೇ. ಹಾಗೆ ನೀವು ಏನಾದರೂ ಅಂದ್ಕೊಂಡಿದ್ರೆ, ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾರೆ. ಚಿನ್ನು ಯಾಕೋ ಸ್ವಲ್ಪ ಹಲ್ಲು ನೋವು ಅಂತ ಅಂದ್ಕೊಂಡು ತೋರಿಸ್ತಿದ್ದಾನೆ. ಚಾಕ್ಲೇಟ್ ತಿನ್ನಬೇಡ ಅಂದ್ರೂ ತಿನ್ನೋದು. ಅವನಿಗೆ ಒಂದು ಹಲ್ಲು ಬೇರೆ ಕ್ಯಾವಿಟಿ ಆಗಿದೆ, ಅದನ್ನೇ ನೋಡ್ತಿದ್ದಾರೆ ಅವ್ರ ಪಪ್ಪ. ಹಾಗೆ ನಾವು ಕೂಡ ಪೂಜೆ ಸಾಮಾನೆಲ್ಲ ತೊಗೊಂಡಿದ್ವಿ. ಹಾಗೆ ಲಕ್ಷ್ಮಿಗೆ ಇಷ್ಟವಾಗಿದ್ದ ಕಮಲದ ಹೂವು ಕೂಡ ಅಲ್ಲಿ ತುಂಬ ಮಾರ್ತಿರ್ತಾರೆ. ನೀವು ತಗೊಂಡು ಬೇಕಾದರೆ ಪೂಜೆ ಮಾಡಿಸ್ಬೋದು. ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಒಳಗಡೆನೂ ಕೂಡ ಪೂಜೆಗೆ ಬೇಕಾಗಿರುವಂಥ ಸೇವಾ ವಿವರದ ಲಿಸ್ಟೇ ಹಾಕಿದ್ದಾರೆ.
ಸೊ ಪೂಜೆ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಮೊದಲುಗಿಂತನೂ ಇವಾಗಂತೂ ಟೆಂಪಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ಹಾಗೆ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಒಳಗಡೆ ಫೋಟೋ ವಿಡಿಯೋಗ್ರಫಿ ಅಲೋ ಇರಲಿಲ್ಲ. ನಾನು ದೂರದಿಂದನೇ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತಗೊಂಡೆ, ನಿಮಗೂ ಸಹ ದೇವಿ ದರ್ಶನ ಆಗಲಿ ಅಂತ. ಸೊ ದೇವಿ ನಿಮಗೂ ಕೂಡ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ಇಲ್ಲಿ ಬಂದು ಏನೇ ಸಂಕಲ್ಪ ಮಾಡಿಕೊಂಡ್ರು ಖಂಡಿತ ಒಳ್ಳೆಯದಾಗುತ್ತೆ. ಸೊ ಯಾರಾದರೂ ನೋಡಬೇಕು ಅನ್ನೋರಿದ್ರೆ ಬಂದು ಕೂಡ ನೋಡ್ಬೋದು. ಇನ್ನೂ ಮದುವೆ ಆಗದಿರೋರು ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಸಂಕಲ್ಪ ಮಾಡಿಕೊಂಡು ವ್ರತ ಮಾಡಿದ್ರೆ ಖಂಡಿತ ಆದಷ್ಟು ಬೇಗ ಮದುವೆ ಆಗುತ್ತೆ ನಿಮಗೂ ಕೂಡ. ಹಾಗೆ ದೇವರ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಇಲ್ಲಿ ನೀವು ನೋಡ್ತಿರ್ಬೋದು ಹೊರಗಡೆ ಈ ಶಾಪ್ಗಳಲ್ಲಿ ನಿಮಗೇನಾದರೂ ಗೊರವನಹಳ್ಳಿ ಲಕ್ಷ್ಮೀದು ವಿಗ್ರಹ ಎಲ್ಲ ಬೇಕು ಅಂದರೆ ಖಂಡಿತ ಸಿಗುತ್ತೆ, ತಗೊಂಡು ಹೋಗಿ ನೀವು ಪೂಜೆನ ಮಾಡ್ಬೋದು. ಹಾಗೆ ಇವಾಗ ನಾವು ಕಮಲಮ್ಮ ಅವರ ಬೃಂದಾವನಕ್ಕೆ ಬಂದ್ವಿ. ಕಮಲಮ್ಮ ಯಾರು ಅಂತ ಅನ್ನೋದಾದರೆ ಶ್ರೀ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿನ ಪೂಜಿಸ್ತಿದ್ದವರು. ಅವರು ಗೊರವನಹಳ್ಳಿಗೆ ಸೊಸೆಯಾಗಿ ಬಂದಿದ್ದವರು. ಇವರೇ ಗೊರವನಹಳ್ಳಿ ಲಕ್ಷ್ಮೀ ದೇವಿನ ಪೂಜಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೂ ಮೊದಲು ಅಬ್ಬಯ್ಯ ಅನ್ನೋರಿಗೆ ಗೊರವನಹಳ್ಳಿ ಲಕ್ಷ್ಮೀದು ವಿಗ್ರಹ ಸಿಕ್ಕಿರುತ್ತೆ. ಅವರು ತೀರೋದ ನಂತರ ಅವರ ತಮ್ಮ ಅವರು ಅದನ್ನು ನಡೆಸ್ತಿರ್ತಾರೆ. ಅವರ ತಮ್ಮ ಅವರು ಕನಸಲ್ಲಿ ದೇವಿ ಬಂದು ಅವ್ರಿಗೆ ಗುಡಿ ಕಟ್ಸೋದಕ್ಕೆ ಹೇಳಿರ್ತಾರೆ. ಅವರು ಕಟ್ಸ್ಬಿಟ್ಟು ಹಾಗೆ ಬಿಟ್ಟಾದ ಮೇಲೆ ಕಮಲಮ್ಮ ಅವರು ದೇವಿನ ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ. ಹಾಗೆ ಈ ಕಮಲಮ್ಮ ಅವ್ರಿಗೆ ಮಹಾಲಕ್ಷ್ಮಿ ಅವರು ದರ್ಶನನೂ ಕೊಟ್ಟಿದ್ರು ಅಂತ ಹೇಳ್ತಾರೆ. ಹಾಗೆ ಮದುವೆ ಆಗದಿರೋ ಹೆಣ್ಮಕ್ಳು ಇಲ್ಲಿ ಬಂದು ಇವರ ಈ ಬೃಂದಾವನದ ಹತ್ರ ಮಡ್ಲಕ್ಕಿ ಹಾಗೆ ಬಳೆ ಬಿಚ್ಚೋಲೆ ಇದನ್ನೆಲ್ಲ ಕೊಡ್ತಾರೆ. ಅದನ್ನು ತಗೊಂಡೋಗಿ 48 ದಿನ ವ್ರತ ಮಾಡಿ ಪೂಜೆ ಮಾಡಿದ್ರೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅನ್ನದಾಸೋಹನೂ ಕೂಡ ನಡೀತದೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ನಿಮಗೆ ಊಟ ಸಿಗುತ್ತೆ. ಹಾಗೆ ಊಟಕ್ಕೆ ಹೆಸರುಬೇಳೆ, ಪಾಯಸ, ಅನ್ನ, ಸಾಂಬಾರು ಎಲ್ಲ ಕೊಡ್ತಾರೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಇಡ್ಲಿ ಆಮೇಲೆ ತಿಂದ್ರಾಯ್ತು, ದೇವ್ರ ಪ್ರಸಾದ ಸಿಗೋದೇ ಹೆಚ್ಚು ಅಂತ ಹೇಳಿ ಅದನ್ನೇ ತಗೊಂಡ್ವಿ. ಹಾಗೆ ಅಲ್ಲಿ ಹೆಚ್ಚಿ ಹಣ್ಣು, ಬೇಲದ ಹಣ್ಣು ಇದೆಲ್ಲನೂ ಹೆಚ್ಚೆಚ್ಚಾಗಿ ಮಾರ್ತಿದ್ರು. ಫ್ರೆಶ್ಶಾಗಿ ರೈತರೆಲ್ಲ ತಂದು ತರಕಾರಿ ಇದನ್ನೆಲ್ಲ ಮಾರ್ತಿದ್ರು. ನಾವು ಕೂಡ ಅದನ್ನು ತಗೊಂಡು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು. ದೇವಸ್ಥಾನ ಅಂತೂ ಅದ್ಭುತವಾಗಿದೆ. ತುಂಬ ಒಳ್ಳೆಯ ದರ್ಶನ ಆಯಿತು. ಹಾಗೆ ಇಲ್ಲಿಂದ ನಾವು ಸ್ವಲ್ಪ ದೂರಕ್ಕೆ ಹೋದಾಗ ಅಲ್ಲಿ ರೇಣುಕಾ ದೇವಿ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಹಿಂದೆ ನೀವು ನೋಡ್ತಿರ್ಬೋದು, ಇದು ಲಕ್ಷ್ಮಿಯ ಪಾದದ ಅಚ್ಚು ಅಂತ ಹೇಳ್ತಾರೆ. ತಾಯಿ ನೆಲೆಸೋದಕ್ಕಿಂತ ಮುಂಚೆ, ಗೊರವನಹಳ್ಳಿಲಿ ಬಂದು ನೆಲೆಸೋದಕ್ಕಿಂತ ಮುಂಚೆ ಈ ಬಂಡೆ ಕಲ್ ಮೇಲೆ ನಿಂತ್ಕೊಂಡು ನಾನು ಎಲ್ಲಿ ನೆಲೆಸ್ಬೇಕು ಅಂತ ನೋಡಿದಾಗ ಆ ತಾಯಿಯ ಪಾದ ಬಂಡೆಗೆ ಅಚ್ಚಿಳಿದಿರೋದು ಅಂತ ಹೇಳಿ ಇಲ್ಲೂ ಕೂಡ ಆ ತಾಯಿ ಪಾದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಅರಿಶಿನ, ಕುಂಕುಮ, ಹೂವು, ಬಳೆ, ಬಳೆ, ಬಿಚ್ಚೋಲೆ, ಹಾಗೆ ಬ್ಲೌಸ್ ಪೀಸು ಇದನ್ನೆಲ್ಲ ಕಟ್ಟಿ ಇಲ್ಲಿ ಪೂಜೆನ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡಿಕೊಂಡು ಅಲ್ಲೂ ಕೂಡ ಹೋಗ್ತಾರೆ. ತುಂಬಾ ಚೆನ್ನಾಗಿದೆ. ಆ ಪಾದ ನೋಡ್ತಿದ್ರಂತೂ ತುಂಬಾ ಅದ್ಭುತವಾಗಿತ್ತು. ಬಂಡೆ ಒಳಗಡೆ ಹೇಗೆ ಅಚ್ಚಿಳ್ತಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ನಾವು ಹೋದಾಗ ಅಲ್ಲಿ ಓಣಿ ನಾಗಪ್ಪ ಅಂತ ಒಂದು ಪುಟ್ಟ ದೇವಸ್ಥಾನ ಇದೆ. ಇದು ಶ್ರೀ ಮಹಾಲಕ್ಷ್ಮಿ ಅವರು ಸಾಕಿದ ಹಾವು ಅಂತ ಹೇಳ್ತಾರೆ. ಪ್ರತಿದಿನ ತಾಯಿ ಹಾವಿಗೆ ಹಾಲನ್ನ ಒಂದು ಬಟ್ಲಲ್ಲಿ ಇಡ್ತಿದ್ರಂತೆ. ಒಂದು ದಿನ ಎಷ್ಟು ಕಾದರೂ ಬರದೇ ಇದ್ದಾಗ ನೀನು ಕಲ್ಲಾಗಿ ಹೋಗು ಅಂತ ಹೇಳಿ ಶಾಪ ಕೊಟ್ಟಿದ್ರು ಅಂತ ಹೇಳ್ತಾರೆ. ಆ ಹಾವು ಕೂಡ ಅಲ್ಲೇ ಅಚ್ಚೆಳ್ದಂಗೆ ಕಲ್ಲಾಗಿದೆ. ಹಾಗೆ ಹಾಲು ಇಟ್ಟಿರೋಂಥ ಬಟ್ಲು ಕೂಡ ಕಲ್ಲಾಗಿದೆ. ಅದು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ ನಿಮಗೆ, ಬಟ್ ರಿಯಲ್ ಆಗಿ ತುಂಬಾ ಚೆನ್ನಾಗಿದೆ. ಹಾಗೆ ನಾವು ಇಲ್ಲಿ ಗೊರವನಹಳ್ಳಿಯಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ದೇವರಾಯನ ದುರ್ಗಕ್ಕೆ ಹೋದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ದೇವರಾಯ ದುರ್ಗ ದೇವಸ್ಥಾನ, ಹಾಗೆ ಅಲ್ಲಿ ಸ್ಥಳ ಎಲ್ಲ ಹೇಗಿದೆ, ಅಲ್ಲಿ ವಿಶೇಷತೆ ಏನು, ಅದೆಲ್ಲನೂ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye, thank you for watching.